ಜನಪರ ಸಾಹಿತ್ಯದ ಒಂದು ಕಲಾವಿದರಾದ ನಮ್ಮ ರಾಮಕೃಷ್ಣ ಸರ್ ಅವ್ರಿಗೆ ಹನ್ನೆರಡು ವರ್ಷಗಳ ಕಾಲದಿಂದ ಅವರು ಅಪ್ಲೈ ಮಾಡಿ ಅವರು ಒಂದು ಪ್ರಶಸ್ತಿಗೋಸ್ಕರ ಅವರ ಹೆಸರನ್ನ ನಮೂದನೆ ಮಾಡಿಸಿದ್ರು ಕೂಡ ಅವ್ರಿಗೆ ಹನ್ನೆರಡು ವರ್ಷದಿಂದ ಅವ್ರಿಗೆ ಯಾವುದೇ ರೀತಿಯಾದ ಒಂದು ಪ್ರಶಸ್ತಿ ಕೊಟ್ಟಿಲ್ಲ. ಅದಕ್ಕಾಗಿ ಅವರ ಒಂದು ಕೊಡುಗೆ ಈ ಜನಪರ ಲೋಕಕ್ಕೆ ಸಾಕಷ್ಟು ಇದೆ. ಅದಕ್ಕೆ ವಿಚಾರವಾಗಿ ಹಲವಾರು ಅವರ ಒಂದು ಪುರಾವೆಗಳಿದೆ. ಅದಕ್ಕಾಗಿ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ವತಿಯಿಂದ ಹಾಗೂ ದಲಿತ ಪರ ಸಂಘಟನೆಗಳ ವತಿಯಿಂದ ನಮ್ಮ ಜನಪರ ಕಲಾವಿದರಾದ ರಾಮಕೃಷ್ಣಣ್ಣವ್ರಿಗೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ಕೊಡಬೇಕಂತ ಹೇಳಿ ಒಂದು ಮನವಿ ಸರ್ಕಾರಕ್ಕೆ ಕೊಟ್ಟು, ಹಾಗೆ ನಮ್ಮ ಹಿರಿಯ ಸಾಹಿತಿಗಳಾದ ಕೆ ಮಾಯಗೌಡರಿಗೂ ಕೂಡ ಒಂದು ಕರ್ನಾಟಕ ರಾಜ್ಯ ಪ್ರಶಸ್ತಿ ಕೊಡಬೇಕಂತ ಹೇಳಿ ಇವರ ಒಂದು ಕೊಡುಗೆ ಈ ಸಾಹಿತ್ಯ ಲೋಕಕ್ಕೆ ಸಾಕಷ್ಟು ಇದೆ. ಅದಕ್ಕಾಗಿ ಸಂಬಂಧಪಟ್ಟಂಥ ಸಚಿವರಿಗೆ ನಾವು ಒಂದು ಮನವಿ ಸಲ್ಲಿಸೋಣ, ನಮ್ಮ ಹಿರಿಯರಿಗೆ ಗೌರವಿಸೋಣ ಅಂತ ಹೇಳಿ ಶಿವರಾಜ್ ತಂಗಡಿಗೆಯವರಿಗೆ ಹಲವಾರು ಸಚಿವರಿಗೆ ನಾವು ಒತ್ತಾಯ ಮಾಡಿ ಪ್ರಶಸ್ತಿ ಸಿಗುವಂತೆ ಮಾಡೋಣ ಅಂತ ಹೇಳಿ, ಹಾಗೆ ನಮ್ಮ ಬಿ ಎನ್ ಯಲ್ಲಪ್ಪ ಅವರು ನಮ್ಮ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳು, ಅವರು ಅವರ ಊರಿಗೋಸ್ಕರ ಹೋರಾಟ ಮಾಡಿ ಊರಿನ ಜನತೆಗೋಸ್ಕರ ಒಂದು ಹಿತಕ್ಕೋಸ್ಕರ ಸರ್ಕಾರಿ ಬಸ್ಸಿನ ಒಂದು ವ್ಯವಸ್ಥೆ ಮಾಡಿ ಸಂಬಂಧಪಟ್ಟ ಸಚಿವರನ್ನು ಭೇಟಿ ಮಾಡಿ ತಮ್ಮ ಗ್ರಾಮಕ್ಕೆ ಒಂದು ನ್ಯಾಯ ದೊರಕಿಸ್ಕೊಟ್ಟಿದ್ದಾರೆ ಅಂತ ಹೇಳಿ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ವತಿಯಿಂದ ಅವರಿಗೆ ಅಭಿನಂದನೆ ಕೋರ್ತೀವಿ.
ನಾನು ಈ ಕರ್ನಾಟಕ ರಿಪಬ್ಲಿಕ್ ಸೇನೆ ಸಂಘಟನೆಗೆ ಬಂದು ನನ್ನ ಶಕ್ತಿ ನನಗೆ ಶಕ್ತಿ ತುಂಬಿದಂಥ ನಮ್ಮ ತಂದೆಯಾದ ಜಿಗಣಿ ಶಂಕರ್ ಸಾಹೇಬರು ಹಾಗೂ ನಮ್ಮ ಸ್ನೇಹಿತರಾದ ರವಿ ಸಾರು, ಹೊಂಪಲಘಟ್ಟ ರವಿ ಸಾರು. ನನಗೆ ಏನಂತ ಗೊತ್ತಿಲ್ಲ, ಯಾವ ಆಫೀಸ್ ಏನಂತ ಗೊತ್ತಿರಲಿಲ್ಲ, ಆಮೇಲೆ ಸಂಘಟನೆ ಬಗ್ಗೆ ಇದ್ದುದು ಗೊತ್ತಿಲ್ಲ, ಹೋರಾಟದ ಬಗ್ಗೆ ಏನೂ ಗೊತ್ತಿಲ್ಲ. ಈ ದಿನ ನಾನು ಒಂದು ವರ್ಷದಿಂದ ಒಂದು ಗ್ರಾಮಕ್ಕೆ ಪುಟಾಣಿ ಮಕ್ಕಳು ಒಂದು ನಾಲ್ಕೈದು ಕಿಲೋಮೀಟರು ಕಾಲ್ನಡಿಗೆಯಲ್ಲಿ ನಡ್ಕೊಂಡು ಹೋಗ್ತಾಯಿದ್ರು. ನಾನು ಆಗ ಹಂಗೆ ಸ ವಾಕ್ ಮಾಡ್ತಾಯಿದ್ದೆ, ಏನು ಈ ಮಕ್ಕಳು ನಡ್ಕೊಂಡು ಹೋಗ್ತಾಯಿದ್ದಾರೆ, ಸೂಕ್ತ ಇಲ್ಲ, ಆ ಮಕ್ಳಿಗೆ ರಕ್ಷಣೆ ಇಲ್ಲ ಅಂದ್ಬಿಟ್ಟು ವಿಧಾನಸೌಧಕ್ಕೆ ಹೋಗಿದೆ. ವಿಧಾನಸೌಧದಲ್ಲಿ ಒಂದು ಅವ್ರಿಗೆ ಹೋಗೋ ಒಂದು ಕರಪತ್ರವನ್ನು ಕೊಟ್ಟೆ. ಏನು ಜಿಗಣಿ ಶಂಕರ್, ನಮ್ಮ ಜಿಗಣಿ ಶಂಕರ್ ಸಾಹೇಬ್ರ ಹೆಸರನ್ನು ಹೇಳಿ ನಾನು ಕರ್ನಾಟಕ ರಿಪಬ್ಲಿಕ್ ಸೇನೆ ಸಂಘಟನೆ ಹೋರಾಟಗಾರನಂತೇಳಿ ಅಲ್ಲೊಂದು ಲೆಟ್ರನ್ನು ಕೊಟ್ಟೆ. ಹಾಗಾಗಿ ಹಂಗೆ ಬಂದು ಮತ್ತು ಶಾಂತಿನಗರದಲ್ಲಿ ಅವ್ರಿಗೂ ಒಂದು ವ್ಯವಸ್ಥಾಪಕರಿಗೆ ಕೊಟ್ಟೆ. ವರ್ಷ ಒಂದು ವರ್ಷದಿಂದ ಹೋರಾಟ ಮಾಡಿದ್ದಕ್ಕೆ ಇವಾಗ ಮೊನ್ನೆ ಬುಧವಾರ ಏನಾಗಿದೆ, ನಾನು ಒಂದು ಇಪ್ಪತ್ತು ಜನನ ಕರ್ಕೊಂಡೋಗಿದ್ದೆ ವ್ಯವಸ್ಥಾಪಕರ ಹತ್ರಗ. ಹೋದ ನೋಡಿದ ತಕ್ಷಣ ನಾನು ಈ ಥರ ಸಂಘಟನೆ ಕರ್ನಾಟಕ ರಿಪಬ್ಲಿಕ್ ಸೇನೆಯಿಂದ ಬಂದಿದ್ದೀನಿ ಅಂದ ತಕ್ಷಣ ಅವರು ಒಂದು ಬಸ್ಸನ್ನು ನಿಮಗೆ ಸೋಮವಾರನೇ ಆದೇಶ ಮಾಡ್ತೀವಿ ಅಂತೇಳಿ ನಮಗೆ ಒಂದು ಭರವಸೆಯನ್ನು ಕೊಟ್ಟು, ಈಗ ಸೋಮವಾರ ತಪ್ಪಿದ್ರೆ ಬುಧವಾರ ಬಸ್ಸನ್ನು ಕೊಡ್ತೀವಿ ಅಂತ ನಮಗೆ ಭರವಸೆ ಕೊಟ್ಟಿದ್ದಾರೆ. ಆದರೂ ಈ ಭರವಸೆ, ಈ ಶಕ್ತಿ ನಂದಲ್ಲ, ಅವ್ರು ತಲುಪಬೇಕಾಗಿರೋದು ನಮ್ಮ ಜಿಗಣಿ ಶಂಕರ್ ಸಾಹೇಬರಿಗೆ ತಲುಪಬೇಕಾಗಿರೋದು.
ಯಾಕಂದರೆ ನಾನು ಈ ಧೈರ್ಯ ಹೋರಾಟ ಮಾಡಬೇಕಾದ್ರೆ, ಈ ಸಾಧನೆ ಮಾಡಬೇಕಾದ್ರೆ ಅವ್ರಿಗೆ ಸೇರಬೇಕು. ನಾವು ಈ ಬಟ್ಟೆ ಆಮೇಲೆ ಊಟ ಅನ್ನ ತಿನ್ನಬೇಕಂದ್ರೆ ಬಾಬಾ ಸಾಹೇಬರು ಕೊಟ್ಟಿರೋಂಥ ಭಿಕ್ಷೆ. ಮತ್ತು ಇನ್ನೊಂದು ಏನಂದರೆ, ಈ ಬಟ್ಟೆ ಹಾಕ್ಬೇಕಾದ್ರೆ ಜಿಗಣಿ ಶಂಕರ್ ಸಾಹೇಬ್ರಿಗೆ ಖುಷಿ. ಅವರು ಯಾವುದೇ ಒಂದು ಮೀಟಿಂಗ್ ಕರೆದ್ರಾಗೂ ಈ ಬಟ್ಟೆನೇ ಹಾಕ್ಕೊಂಡು ಬರಬೇಕಪ್ಪ ನೀನು, ಬೇರೆ ಬಟ್ಟೆನೇ ಹಾಕ್ಬಾರ್ದು ಅಂತ ನನ್ನ ಒಂದು ಭುಜ ತೊಟ್ಟವರು. ಹಂಗಾಗಿ ಇವತ್ತು ನಮ್ಮ ಕ ನಮ್ಮ ಕಣ್ಮನಂದ ಇಲ್ಲ, ಬಾಬಾ ಸಾಹೇಬರು ಇಲ್ಲ, ಜಿಗಣಿ ಶಂಕರ್ ಸಾಹೇಬರು ಇಲ್ಲ. ಹಾಗಾಗಿ ಅವ್ರಿಗೂ ಅವರ ಹೆಸರಲ್ಲಿ ಈ ಸಂಘಟನೆಯನ್ನು ಗಟ್ಟಿಗೋ ಗಟ್ಟಿ ಮಾಡಿಕೊಂಡು ನಡ್ಸ್ಕೊಂಡು ಹೋಗ್ಬೇಕಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಜೈ ಭೀಮ್.
ಸರ್, ಎಲ್ಲಿಂದ ಎಲ್ಲಿಗೆ ಸರ್ ಬಸ್ ಹಾಕ್ತೀರ ನೀವು?
ಸರ್, ಚಂದಾಪುರ ವೇಯ ಮರಸೂರು ಮರಸೂರು ಶಾಲೆ, ಮರಸೂರು ಗ್ರಾಮ ಮರಸೂರು ಗ್ರಾಮ ಪಂಚಾಯತಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಡಿಸನ್ನಟ್ಟಿ ಜೈ ಭೀಮ್ ನಗರ ಅಂತ ಇದೆ. ಅಲ್ಲಿ ಇದುವರೆಗೂ ಒಂದು ಮೂವತ್ತು ವರ್ಷ ಆಗಿದೆ ಆ ಗ್ರಾಮ, ಇಪ್ಪತ್ತೈದು ಮೂವತ್ತು ವರ್ಷ ಆಗಿದೆ ಆ ಗ್ರಾಮ ಉದ್ಭವವಾಗಿ. ಇದುವರೆಗೂ ಕೂಡ ಮುಂದೆ ಕೂಡ ಎಮ್ ಎಲ್ ಎ ಅವ್ರ ಹತ್ರ, ಎಮ್ ಎಲ್ ಎ ಸಾಹೇಬ್ರ ಶಾಸಕರ ಹತ್ರನೂ ಜಗಳ ಮಾಡಿದೆ ನಾನು. ಸ್ವಾಮಿ, ಏನು ಈ ಊರಿಗೆ ಒಂದು ರಸ್ತೆ ಇಲ್ಲ, ಒಂದು ಚರಂಡಿ ಇಲ್ಲ, ಒಂದು ಏನು ಒಂದು ಸ್ಕೂಲ್ ವ್ಯವಸ್ಥೆ ಇಲ್ಲ ಅಂತ ಚ ಇದು ಅವ್ರಿಗೆ ವಾದ ಮಾಡಿದೆ ನಾನು. ಸಭೆಯಲ್ಲಿ ವಾದ ಮಾಡಿದಾಗ ರಜಾ ನಮಗೆ ಇಲ್ಲಿ ಕೇಸಾಗಿದೆ, ನಾವು ಏನೂ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ಸುಮ್ಮನೆ ಇದು ಮಾಡಿಬಿಟ್ರು. ಈಗ ಚರಂಡಿ ಆಗಿದೆ, ಅವರ ರಸ್ತೆನೂ ಆಗಿದೆ, ಮಕ್ಳಿಗೆ ಶಾಲೆ ಇಲ್ಲ ಅಲ್ಲಿ. ಹಂಗಾಗಿ ಜ ಆಡಿಸನ್ನಟ್ಟಿ ಹತ್ತಿರ ಜೈ ಭೀಮ್ ನಗರದಿಂದ ನಡ್ಕೊಂಡೇ ಬರಬೇಕು ಮರಸೂರಿಗೆ. ಒಂದರಿಂದ ಹತ್ತನೇ ತರಗತಿ ತನಕ ಒಂದು ನಡ್ಕೊಂಡೇ ಬರಬೇಕು. ಹಾಗಾಗಿ ಎಷ್ಟೋ ಎಷ್ಟೋ ಜನ ಅಲ್ಲಿ ನಾಯಕರು ಅವರೇ, ಲೀಡ್ರುಗಳು ಇದ್ದಾರೆ, ಗ್ರಾಮ ಪಂಚಾಯತಿನೂ ಕಣ್ಮುಚ್ಕೊಂಡೈತೆ, ಆದರೂ ಯಾರಿಗೂ ಕಣ್ಣಿಗೆ ಕಾಣಿಸಿಲ್ಲ.
ಯಾವ ಗ್ರಾಮ ಸರ್?